ಫೇಲ್ ಅವಳು. ಮಾಧ್ಯಮ ಕ್ಷೇತ್ರದಲ್ಲಿ ಮಿಂಚ್ತಾ ಇದ್ದೀನಿ, ಶೋ ಕೊಡ್ತಾ ಇದ್ದೀನಿ ಅಂತ ಅನ್ನೋಕೆ ಈ ವರ್ಷ PUC fail. ಇದಕ್ಕೆ ಸಂಬಂಧಪಟ್ಟ ರೆಕಾರ್ಡ್ಸ್ ಇದು. ಅದಾದ ನಂತರ ಏನ್ ಮಾಡ್ತಾರೆ, ಸೊ ಸಂಘಗಳಲ್ಲಿ ಸಾಲ ಮಾಡಿ 2023ರಲ್ಲಿ ಇವತ್ತು ಬೇರೆಯವ್ರೊಬ್ರಿಗೆ ಬೇರೆ ಕಳಿತೀನಿ, ಬೇರೆಯವರ ಜೀವನವನ್ನು ಹಾಳು ಮಾಡ್ತೀವಿ, ಮನೆ ಕೆಲಸ ಮಾಡ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಳಿ. ಇದು 2023ರಲ್ಲಿ ಸಂಘದಲ್ಲಿ ಸಾಲ ಮಾಡೋದು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮೆನ್ಷನ್ ಆಗಿದೆ, ಮುನಿರಾಜು ಅಂತ ಸಂಘ ಸ್ವಸಹಾಯ ಸಂಘದಲ್ಲಿ ಕೆನರಾ ಬ್ಯಾಂಕ್ ಸಾರಿ ಬ್ಯಾಂಕ್ ಅಲ್ಲಿ ಲೋನ್ ಪಡೆದಿದ್ದು ಕಟ್ಟಕ್ ಆಗ್ತಿಲ್ಲ ನಾನು ಅಂತ ಹೇಳ್ಬಿಟ್ಟು ರೆಕಾರ್ಡ್ಸ್ ಇದೆ. ಸಂಘದಲ್ಲಿ ಸಾಲ ಮಾಡೋ ರೆಕಾರ್ಡ್ಸ್ ಗೌರ್ಮೆಂಟ್ ರಾಜ್ಯ ಪೊಲೀಸ್ ಬಂದ್ಬಿಟ್ಟು ನೋಡಿ, ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳಿದೆ. ಅದಾದ ನಂತರ ಏನ್ ಮಾಡ್ತಾರೆ, ಈ ಅಡ್ರೆಸ್ ನೋಡಿ, ಇದ್ರಲ್ಲಿ ಗಂಡನಿಗೆ ಕಿರಿಕಿರಿ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು 2023 5ನೇ ತಿಂಗಳಲ್ಲಿ ದೂರನ್ನ ಕೊಡ್ತಾಳೆ. ನನ್ನ ಮಕ್ಕಳು ಅಲ್ಲೇ ಇರ್ತಾರೆ, ಅಲ್ಲಿರೋ ಅಡ್ರೆಸ್ ಬೇರೆ, EMI rape case ಕೊಟ್ರೆ ಮನೆ ಅಡ್ರೆಸ್ ಬೇರೆ. ರೇಪ್ ಕೇಸ್ ಒಬ್ಬರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ ಅಂದ್ರೆ EMI ಮನೆ ಅಡ್ರೆಸ್ಗೂ EMI ಮನೆ ಅಡ್ರೆಸ್ಗೂ ಡಿಫ್ರೆನ್ಸ್ ನೋಡಿ. ದುಡ್ಡುಗೋಸ್ಕರ ಎಷ್ಟು ಹೀನಾಯಾಗಿ ಕೆಲಸವನ್ನ ಮಾಡ್ತಾರೆ ಏಕೆ ಅಂದ್ರೆ ದುಡ್ಡುಗೋಸ್ಕರ ಏನ್ ಬೇಕು ಚತುರ ಕೆಲಸ ಮಾಡ್ತಾರೆ. ಅದಕ್ಕೆ ನೇರವಾದ ಸಾಕ್ಷಿಗಳನ್ನ ನಾವು ಕೊಡಕ್ಕೆ ಸಿದ್ಧವಾಗಿದ್ದೀವಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲೆ ಇದೆ. ಇದರಲ್ಲಿ ಆಕೆ ಫೋನ್ ನಂಬರು, ಆಕೆ ರೆಕಾರ್ಡ್ಸ್, ಇದು NCR number ಕೊಟ್ಟರು. 3 ಅಧಿಕಾರಿಗಳನ್ನ ಎದುರಿಸೋದು, ಜಾತಿ ನಿಂದನೆ ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜಾತಿ ನಿಂದನೆ ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ, ಇಲ್ಲ ಅಂದ್ರೆ ನಮಗೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕ್ತೀನಿ. ಯಾಕಂದ್ರೆ ಆಲ್ರೆಡಿ ಆಕೆ ಸುಮಾರು 3 ಜನರ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಅಂತ ಪ್ರಕರಣವನ್ನ ದಾಖಲು ಮಾಡಿದಾಳೆ, ಇಬ್ರು ಮೇಲೆ ಜಾತಿ ನಿಂದನೆ ಪ್ರಕರಣವನ್ನ ದಾಖಲು ಮಾಡಿದಾಳೆ, ಒಬ್ರು ಮೇಲೆ ಕಳ್ಳತನವನ್ನ ಪ್ರಕರಣವನ್ನ ದಾಖಲು ಮಾಡಿದಾಳೆ. ಒಬ್ಬ 4ರಲ್ಲಿ 2024ರಲ್ಲಿ ಹೇಳ್ತೀನಿ, ಆಕೆ ಮೇಲೆ ದಾಬಸ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪಿಟಿಷನ್ ಆಗ್ತದೆ SP ಅವರ ಕಡೆಯಿಂದ. ಎಲ್ಲ ಮೆಡಿಕಲ್ ಎಲ್ಲ ಆಸ್ಪತ್ರೆಗಳಲ್ಲಿ ಈಕೆ ಹಣ ವಸೂಲಿ ಮಾಡ್ತಾ ಇದ್ದಾಳೆ ಅಂತ ಒಂದು ಪಿಟಿಷನ್ ಆಗ್ತದೆ. ಅಲ್ಲಿ ಸಂಬಂಧಪಟ್ಟ ದೂರು ಬರ್ತದೆ, ಎನ್ಕ್ವೈರಿಗೆ ಹೋಗ್ತದೆ. ಅಲ್ಲಿ ಏನಂತ ಕೊಡ್ತಾರೆ ಅಂದ್ರೆ, ಈಕೆ ನಾನು ಮಾಧ್ಯಮ ಅಂತ ಹೇಳ್ಬಿಟ್ಟು ನನ್ಗೆ ಶಿವರಾಜ್ ನಮ್ಮ ವ್ಯಕ್ತಿಯಲ್ಲಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅವರು ಬಂಡವಾಳ ಹೂಡಿದ್ದಾರೆ, ಅಲ್ಲಿ ಗೃಹಿಣಿ ಆಗಿದ್ದೀನಿ ಅಂತ ರೆಕಾರ್ಡ್ಸ್ ಕೊಡ್ತಾರೆ. ದಾಬಸ್ಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 16/4/2024ರಂದು, ಅರ್ಥ ಮಾಡ್ಕೊಳ್ಳಿ, 2023ರಲ್ಲಿ ಸಂಘದಲ್ಲಿ ಸಾಲ ಮಾಡಿರ್ತಾಳೆ, ಮನೆಯನ್ನ ಬಿಟ್ಟು ಬರ್ತಾಳೆ, ಊಟಕ್ಕೂ ಕಾಸಿರಲ್ಲ. ಅದಕ್ಕೆ ವಿಡಿಯೋ ಕೂಡ ಆಮೇಲೆ ತೋರಿಸ್ತೀನಿ ನಿಮ್ಗೆ. ಊಟಕ್ಕೂ ಕಾಸಿರಲ್ಲ, ಈಕೆ ಸಂಘ ಸಾಲ ಮಾಡ್ತಾಳೆ, ಗಂಡನ ಬಿಟ್ಟು ಬರ್ತಾಳೆ. 2024ರಲ್ಲಿ ಏನಂತಾರೆ, ಆ ಗಂಡನಿಗೆ ಸಂಬಂಧಪಟ್ಟಂಗೆ ಆ ವಿಚಾರ ಸಂಬಂಧಪಟ್ಟಂಗೆ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ, ಇದು ಗೌರ್ಮೆಂಟ್ ರೆಕಾರ್ಡ್ಸ್, ಇದು ನಾವು ಮೌಖಿಕವಾಗಿ ನಾವು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲ ನಾವೇನೋ ಹಿನ್ನೆಲೆಯನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಸುಳ್ಳುಗಳನ್ನು ಹೇಳಿ ಸಾಧ್ಯ ಇಲ್ಲ. ಆನ್ ರೆಕಾರ್ಡ್ಸ್ ಸರ್ಕಾರಿ ದಾಖಲೆಗಳಿದು. ದಾಬಸ್ಪೇಟೆಯಲ್ಲಿ ಅವಳೇ ಬರ್ಕೊಡ್ತಾಳೆ, ನಾನು ಗೃಹಿಣಿ ಆಗಿದ್ದೀನಿ ಅಂದ್ರೆ 2023 ಬೆಳಗ್ಗೆ ಫೇಸ್ಬುಕ್ ಅಲ್ಲಿ ಹಾಕೊಂಡು ಶೋ ಕೊಡ್ತೀಯಲ್ಲ ನೀನು, ನಾನು ಅಲ್ಲಿಂದ ಬಂದು ಊಟದಿಂದ ಬರ್ತದೆ, ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ತಿದ್ದೀನಿ. ನಾವು ಇನ್ನೊಂದು ವ್ಯಕ್ತಿಗೂ ತಗೊಂಡ್ಬರ್ತೀವಿ. ಆತ್ಮಾನಂದ ಅಲಿಯಾಸ್ ಕೃಷ್ಣ ಬೈರೇಗೌಡ ಕುಣಿಗಲ್ ವ್ಯಾಪ್ತಿಯಲ್ಲಿ ಅಂತ ಇರುವಂತ ಸುಮಾರು 10ಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ಕ್ರಿಮಿನಲ್ ಅಲ್ಲಿ ಇರುವಂತಹ ಅಪರಾಧಗಳನ್ನು ಮಾಡಿರುವಂತಹ ಪ್ರಕರಣಗಳಿರುವಂತಹ ಆತ್ಮಾನಂದ ಅಲಿಯಾಸ್ ಏಕೇನು ಆತ್ಮಾನಂದ ಪ್ರಕರಣ ದಾಖಲಾಗುತ್ತೆ.
ಆರ್ ಆರ್ ನಗರದಲ್ಲಿ ಪ್ರಕರಣ ದಾಖಲಾಗ್ತವೆ. ಇನ್ನ ಉಳಿದಂತೆ ಸಾಕಷ್ಟು ರೀತಿಯಲ್ಲಿ ಪ್ರಕರಣಗಳು ದಾಖಲಾಗ್ತವೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಅಂದ್ರೆ ಮಾಧ್ಯಮದವರಿದ್ದೀವಿ, ಬಹುಶಃ ನಾವೆಲ್ಲ ಮಾಧ್ಯಮದಲ್ಲಿದ್ದೀವಿ. ನಾವು ಸಮಾಜವನ್ನು ತಿದ್ದುವಂತ ಕೆಲಸವನ್ನು, ಇಷ್ಟೊಂದು ಕ್ರಿಮಿನಲ್ ಕೆಲಸ ಮಾಡ್ಬೇಕು, ನಾವು ಸಮಾಜದ ಮುಖದವನ್ನ ಬಂದು ನಾನು ಒಳ್ಳೆಯವನು, ನಾನು ಸತ್ಯ, ನಾನು ಪ್ರಾಮಾಣಿಕತೆ, ನಿಷ್ಠೆ ಅಂತ ಹಾಗೆ ಇಬ್ರು ನಾವು ನೋಡ್ತಾ ಇದೀವಿ ಫೇಸ್ಬುಕ್ ಸ್ಟೋರಿ ಮೇಲೆ, ಸೋಷಿಯಲ್ ಮೀಡಿಯಾದಲ್ಲಿ FIR ಅಂಶವೇನು, ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ಹೋಗಿ ತನಿಖೆ ಮಾಡಬೇಕು. ಅಧಿಕಾರಿಗಳು ಯಾರೇ ದೂರು ಕೊಟ್ಟರು ಕೂಡ ಅಲ್ಲಿ ಸಂಬಂಧಪಟ್ಟ ನಾವು ಏನಿದ್ರೆ ನಾವು ಸಾಕ್ಷಿಗಳನ್ನು ಕೊಡಬೇಕು, ಇಲ್ಲ ಸಂಬಂಧಪಟ್ಟ ಕಾನೂನು ವ್ಯವಸ್ಥೆ ಇರಬೇಕು. ಈಗ ಏನ್ ಮಾಡ್ತಾರೆ ಗೊತ್ತಾ, ಇವ್ರ ಮೇಲೆ ಒಂದು ಆತ್ಮಾನಂದನ ಮೇಲೆ ಬ್ಯಾಡಗಿರಿ ಪೊಲೀಸ್ ಠಾಣೆ ಪ್ರಕರಣ ದಾಖಲಾಗ್ತದೆ. ನೋಡಿ, ನಾವೆಲ್ಲ ಮಾಧ್ಯಮದ ಮಿತ್ರರಿದ್ದೀವಿ, ದಯಮಾಡಿ ಒಬ್ಬ ವ್ಯಕ್ತಿ ಏನೋ ಸಂತೋಷನ ದೂರು ಕೊಡ್ತಾನೆ, ಕಿಡ್ನಾಪ್ ಮಾಡಿದ್ದೇವೆ, ನಾನು ಶೆಡ್ಗೆ ಹಾಕೊಂಡ್ರು, ದಶ ಸ್ಟೋರಿ ತಂದ್ಕೊಡ್ತಾರೆ, ಶೆಡ್ಗೆ ಹಾಕೊಂಡ್ರು ಸುತ್ತಲೂ ಕವರ್ ಮಾಡಿ ಲಾಂಗ್ ಬಚ್ಚಲೆಲ್ಲ ಹೊಡೆದ್ರು, ರಾಡಲ್ಲಿ ಹೊಡೆದ್ರು ನಮ್ಗೆ ತಕ್ಕೊಡ್ತಾರೆ. ಸುಮಾರು 15 ಜನಗಳು ಹಾಕಿ ಎಲ್ಲ ಪ್ರತಿಷ್ಠಿತ ಮಾಧ್ಯಮ ಮಿತ್ರರ ಹೆಸರು ಕೂಡ ಸೇರಿಸ್ತಾರೆ. ಮಾಡ್ತೀವಿ, ಮನವಿ ಮಾಡಿದಾಗ ಏನಾಗ್ತವೆ, ಪ್ರಕರಣವನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾರೆ. DCP ಅವರು ನೇರ ಬರ್ತಾರೆ. ಅವಾಗ ಈ ಕೇಸು ಬಿ ರಿಪೋರ್ಟ್ ಆಗುತ್ತೆ, ಕ್ರೈಮ್ ನಂಬರ್ ಬಂದ್ಬಿಟ್ಟು ಅದಕ್ಕೆ ಸಂಬಂಧ 250.